ನಮಸ್ಕಾರ. ಅನೇಕ ಬೋಧನಾ ಪದ್ಧತಿಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಈ ದಿನ ಏಳನೇ ಬೋಧನಾ ಪದ್ಧತಿ ಏನು ಅಂತ ಹೇಳಿದ್ರೆ ಆಟ ಆಧಾರಿತವಾಗಿರ್ತಕ್ಕಂಥ ಕಲಿಕಾ ಪದ್ಧತಿ, game based learning, game based teaching ಅನ್ನುವಂಥದ್ದು. ಆಟ ಯಾರಿಗಿಷ್ಟ ಆಗಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಆಟ ಅಂದರೆ ಎಲ್ಲರಿಗೂ ಇಷ್ಟನೇ. ಆದರೆ ಈ ಆಟದ ಅಂಶವನ್ನು ಪಾಠಕ್ಕೆ ಜೋಡಿಸ್ತಕ್ಕಂಥದ್ದು ಏನಿದೆ, ನಮ್ಮ ಪಾಠದ ಕಲಿಕೆಯ ಸನ್ನಿವೇಶಗಳಿಗೆ, ಕಲಿಕೆಯ ಅನುಭವಗಳಿಗೆ ಅದನ್ನು ಜೋಡಿಸಿದಾಗ, ಅದಕ್ಕೊಂದು ಸ್ವರೂಪವನ್ನು ಕೊಟ್ಟಾಗ ಅದೊಂದು ಕಲಿಕಾ ಅನುಭವ ಆಗುತ್ತೆ. ಹೇಗೆ ಮಾಡೋದು ಇದನ್ನು? ಭಾಷಾ ಆಟಗಳನ್ನು ಮಾಡಬಹುದು. ಅಂದರೆ ಲ್ಯಾಂಗ್ವೇಜ್ ಗೇಮ್ಸ್, ವೊಕ್ಯಾಬ್ಲರಿ ಗೇಮ್ಸ್ ಅಂತ ಕರಿತೇವೆ ನಾವು. ಅದ್ರ ಜೊತೆಗೆ ನೀವು ಹಿಸ್ಟ್ರಿ ಆಗಿದ್ದರೆ ಈ ಚರಿತ್ರೆಯಲ್ಲಿ ರಾಜರುಗಳಿಗೆ ಸಂಬಂಧಪಟ್ಟಂಥ ಒಂದು ರೋಲ್ ಪ್ಲೇಯನ್ನು ಮಾಡಬಹುದು. ನಾವು ಏನೋ ಕಂಪ್ಯೂಟರ್ ಬೇಸ್ಡ್ ಆಗಿ ನೀವು ತೊಗೊಂಡ್ರಾಗ ಸಿಮ್ಯುಲೇಷನ್ಸ್ ಬರುತ್ತೆ, ಸೈಂಟಿಫಿಕ್ ಸಿಮ್ಯುಲೇಷನ್ಸ್. ಸೋಲಾರ್ ಸಿಸ್ಟಮನ್ನು ನಾವು ನೋಡಿದಾಗ ಅದನ್ನು ಒಂದು ತ್ರೀ ಡಿ ಮಾಡೆಲಲ್ಲಿ ಗಮನಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅದನ್ನು ಒಂದು ಆಟವಾಗಿಯೂ ಸಹ ಕಲಿಸಬಹುದು. ಇಲ್ಲಿ ಯಾವ ಒಂದು ಇನ್ನೊಂದು ಎಲಿಮೆಂಟನ್ನು ತರಬಹುದು. ಏನು ಅಂತ ಹೇಳಿದ್ರೆ, ಅಲ್ಲಿ ಒಂದು ಒಂದಷ್ಟು ಲ- ಹಂತಗಳನ್ನು ಇಡಬಹುದು. ಆ ಗೇಮ್ಸ್ ಅಂತ ಬಂದಾಗ ಅಲ್ಲಿ ನಿರ್ದಿಷ್ಟ ಹಂತಗಳಲ್ಲಿ ಅವ್ರ ಪೈಪೋಟಿ ಬರೋಂಥದ್ದು, ಮತ್ತು ಯಾರು ಗೆದ್ದರು ಸೋತರು, ಅಲ್ಲಿ ಅವ್ರಿಗೆ ರಿವಾರ್ಡ್ಸ್, ಅಂದರೆ ಅವ್ರಿಗೇನೋ ಪುರಸ್ಕಾರ. ಪುರಸ್ಕಾರಗಳು ಹೆಚ್ಚು ವರ್ಕ್ ಆಗದೆ ಹೋದ್ರೂ ಸ್ವಲ್ಪ ರೀತಿಯಲ್ಲಿ ನಾವು ತೊಗೊಂಡೋಗ್ಬೋದು. ಮತ್ತು ಫೀಡ್ಬ್ಯಾಕನ್ನು ಕೊಡುವಂಥದ್ದು, ಅಂದರೆ ಯಾರು ಚೆನ್ನಾಗಿ ಮಾಡಿದ್ರು ಅವ್ರಿಗೆ ಈ ರೀತಿಯಲ್ಲಿ ನೀವು ಗೇಮ್ಸ್ ಚೆನ್ನಾಗಿ ಮಾಡಿದ್ರಿ ಅಂದರೆ. ಇಡೀ ಒಂದು ನಮ್ಮ ತರಗತಿಯ ವಾತಾವರಣದಲ್ಲಿ ನಾವು ಗ ಅಬ್ಸರ್ವ್ ಮಾಡಿದ್ರೆ ಹೆಚ್ಚು ಚಲನಶೀಲವಾಗಿ ಚಲನಶೀಲವಾಗಿ ಇಲ್ಲದೇ ಇರೋ ಥರ ಕೂತಿರ್ತಾರೆ ಮಕ್ಕಳು. ಬೆಳಗ್ಗೆ ಹತ್ತು ಗಂಟೆ ಬಂದರೆ ಸಂಜೆ ನಾಲ್ಕು ಗಂಟೆವರೆಗೂ ಸಹ ಅವರು ಹೆಚ್ಚು ಮೂಮೆಂಟೇ ಇರಲ್ಲ. ದಿವಸದಲ್ಲಿ ಒಂದು ಸಾರಿನೋ ಅಥವಾ ಎರಡು ದಿವಸಕ್ಕೆ ಒಂದು ಸಾರಿನೋ ನಾವು ಒಂದಷ್ಟು ಆಲೋಚನೆ ಮಾಡಿ ನಾನು ಮಾಡುವಂತಹ ಪಾಠಕ್ಕೆ ಯಾವ ರೀತಿಯ ಆಟವನ್ನು ಆಡಿಸಬಹುದು. ಸೋಲಾರ್ ಸಿಸ್ಟಮ್ನು ಸಹ ಮಧ್ಯದಲ್ಲಿ ಒಬ್ಬನು ಸೂರ್ಯ ಅಂತ ಮಾಡಿದ್ರೆ ಬೇರೆ ಬೇರೆ ಗ್ರಹಗಳೇನಿದಾವೆ, ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿ ಬರುತ್ತೆ ಅನ್ನೋದಂಥ ಆಟ ಆಡಿಸ್ಬೋದು. ಅದರ ಒಂದು ಚಲನೆಯನ್ನು ಅವರು ಮಾಡಿದ್ರೆ ಏನು ಸುತ್ತುವರಿತಕ್ಕಂಥದ್ದು ಸೂರ್ಯನ ಸುತ್ತ ಅವ್ರಿಗೊಂದು ಕಲ್ಪನೆ ಬರುತ್ತೆ. ಹೀಗೆ ವಿಜ್ಞಾನ ಇರಬಹುದು ಅಥವಾ ಗಣಿತ ಅಂದರೆ ಮೋಜಿನ ಆಟ ಅದು. ಗಣಿತದಲ್ಲಿ ಅಂತೂ ಇನ್ನೂ ಸಾಧ್ಯ ಇದೆ. ಅನೇಕ ರೀತಿಯಾಗಿರ್ತಕ್ಕಂಥ ಒಂದು ಗೇಮ್ಸನ್ನು ಆಡಿಸ್ಲಿಕ್ಕೆ ಸಾಧ್ಯ ಇದೆ. ಒಂದು ಫನ್, ಒಂದು ಒಂದು ವಿನೋದ, ಒಂದು ಖುಷಿ, ಆ, ನಲಿ ಕಲಿ ಅಂತ ನಾವೇನಂತೇವೆ ಒಂದು ಪದ್ಧತಿ ಚಿಕ್ಕ ಮಕ್ಕಳಿಗೆ. ಯಾವುದೇ ಹಂತಕ್ಕೂ ಸಹ, ಈವನ್ ಕಾಲೇಜ್ ಲೆವೆಲಲ್ಲೂ ಸಹ ಈ ಗೇಮ್ ಎಲಿಮೆಂಟನ್ನು ತರಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ಬೇಕಾಗಿರುವಂಥದ್ದು ಒಂದು ಚಿಂತನೆ, ಒಂದು ರಿಫ್ಲೆಕ್ಷನ್ ಮತ್ತು ಒಂದು ಇನೋವೇಟಿವ್ನೆಸ್. ಒಂದಷ್ಟು ಆಲೋಚನೆ ಮಾಡಿ ನಮ್ಮ ಶಾಲೆಗಳಿಗೆ, ನಮ್ಮ ತರಗತಿಗಳಿಗೆ ಒಂದಷ್ಟು ಆಟದ ಅಂಶವನ್ನು ತರಲಿಕ್ಕೆ ನಾವು ಪ್ರಯತ್ನಿಸಬಹುದಾ? ದಯಮಾಡಿ ತಾವು ಒಂದಷ್ಟು ಪ್ರಯತ್ನ ಮಾಡಿ. ಈ ಒಂದು ಕಾಮೆಂಟ್ ಬಾಕ್ಸಲ್ಲಿ ತಾವು ಇದನ್ನು ನಿಮ್ಮ ಪ್ರಯತ್ನವನ್ನು ಹಂಚ್ಕೊಳ್ಳಿ. ನಮಸ್ಕಾರ.